ಅಧಿಕಾರಿಗಳು ಹೆದರ್ತಾರೆ. ಸೊ ಆ ಕಾರಣಕ್ಕಾಗಿ
ಸರ್, ಆಫೀಸ್, ಯಾವುದೇ ಆಫೀಸ್ ಫಸ್ಟ್ ಓಪನ್ ಮಾಡೋದು ಜವಾನ, ಕ್ಲೋಸ್ ಮಾಡೋದು ಜವಾನ, ಕ್ಲೀನ್ ಮಾಡೋದು. ಅವ್ರಿಗೆ ಗೊತ್ತೇ ಇರುತ್ತಲ್ವಾ ಅವ್ರಿಗಾದ್ರೂ?
ಸರ್, ಇದೇನ್ ಗೊತ್ತಾ ಸರ್, ಇದು ಈಗ ಯಾರೋ ಒಬ್ಬ ಇಲ್ಲಿ ಹೆಂಗೆ ಅಂದ್ರೆ, ಯಾರೋ ಒಬ್ಬ ಅಧಿಕಾರಿ ಕೆಲಸ ಮಾಡ್ತಿರ್ತಾನೆ, ಜವಾನ್ ಎಲ್ಲೋ ಊಟಕ್ಕೆ ಹೋಗಿರ್ತಾನೆ, ಇನ್ನೆಲ್ಲ ಹೋಗಿರ್ತಾನೆ, ಇವನು ಒಬ್ಬ ಒಳಗಡೆ ಹೋಗ್ತಾನೆ, ಮತ್ತೆ ಯಾರೋ ಬರ್ತಾನೆ, ಹೋಗಿ ಬರ್ತಾನೆ.
ಯಾವ ಆಫೀಸ್ ಯಾರು ಬಂದ್ರು ಹೋದ್ರು ಅಂತ.
ಈಗ ಯಾವ ಅಧಿಕಾರಿಗೆ ಅಂತ ಕೆಲ
ಯಾವ ಅಧಿಕಾರಿ ಅಂದ್ರೆ ಒಟ್ಟಾರೆ ನಾನು ಹೇಳ್ತಿರೋದು.
ಅಲ್ಲ, ಯಾವ ಪರ್ಟಿಕ್ಯುಲರ್ ಆಗಿ ಒಬ್ಬರಿಗೆ ಅಂತ.
ಈಗ ಮೈಸೂರಿನಲ್ಲಿ ಕೆಲವ್ರಿಗಾಗಿದೆ, ಮಂಡ್ಯದಲ್ಲಿ ಕೆಲವ್ರಿಗಾಗಿದೆ, ಅದೆಲ್ಲ ನಾನು ಕೆಲವೆಲ್ಲ ಡಾಕ್ಯುಮೆಂಟ್ ಈಗ ಕಮಿಷನರ್ಗೆ ಕೊಡ್ಲಿಕ್ಕೆ ನಾನು ಸಿದ್ಧತೆ ಮಾಡ್ಕೊಂಡಿದ್ದೀನಿ.
ಅಲ್ಲ, ನಮಗೇನು ದಾಖಲಾತಿ ಇಲ್ದಲೇ ನೀವು.
ನಾನು ಹೇಳ್ತೀನಲ್ಲ, ನಾನು ಹೇಳ್ತಾ ಇರೋದು ಇಂಥದ್ದಿದೆ, ಅದನ್ನ ತನಿಖೆ ಮಾಡೋದು ಗೊತ್ತಾಗ್ತದೆ.
ಸರ್, ಅಲ್ಲ, ಪರ್ಟಿಕ್ಯುಲರ್ ಆಗಿ ಸರ್,
ಅದಕ್ಕೆ ಪೂರಕವಾಗಿ ನಾನು ಕಮಿಷನರ್ಗೆ ಕೂಡ ಒಂದು ರಿಟರ್ನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ಅಂತ ಅಧಿಕಾರಿಗಳು, ನೋವುಂಡ ಅಧಿಕಾರಿಗಳು ಬರಬೇಕು ಹೊರಗಡೆ ಅಂತ ನಾನು ಹೇಳ್ತಾ ಇರೋದು.
ಶಿವರಾಮರ ಈಗ ಶಿವರಾಮ್ ಸರ, ಆಯ್ತು, ನೀವು ಕಂಪ್ಲೇಂಟ್ ಕೊಡಿ, ಪರ್ಟಿಕ್ಯುಲರ್ ಆಗಿ ಒಬ್ಬ ಅಧಿಕಾರಿ.
ನೋವು ನಾನು ಹೇಳ್ತಾ ಇರೋದು ಅಂತದ ಬ್ಲಾಕ್ ಮೇಲ್ ಆಗಿದೆಯಲ್ಲ, ಅಂತ ಅಧಿಕಾರಿಗಳು ಹೊರಗಡೆ ಬರಬೇಕು, ಕಂಪ್ಲೇಂಟ್ ಕೊಡಬೇಕು.
ತಂಡ ಸಕ್ರಿಯ ಆಯ್ತು.
ಬಹಳ ಪ್ರಮುಖವಾಗಿ ಇದು ಆಗ್ಬಾರ್ದು ಅಂತ ನಾನು ಹೇಳ್ತಿರೋದು. ಈಗ ಅಧಿಕಾರಿಗಳಿಗೆ ತೊಂದರೆ ಆಗ್ಲಿ, ಸಾರ್ವಜನಿಕ ತೊಂದರೆ ಆಗ್ಲಿ, ಇನ್ನೊಬ್ಬರು ತೊಂದರೆ ಆಗ್ಲಿ, ನಾನು ಹೇಳ್ತಿರೋದು ಇಂಥ ಒಂದು ತಂಡ ಇದೆ, ಈ ಬ್ಲಾಕ್ ಮೇಲರ್ ತಂಡನ ಎಡೆಮುರಿ ಕಟ್ಟಬೇಕು. ಅಧಿಕಾರಿಗಳು ತಪ್ಪು ಮಾಡಿ ಕಾಳಜಿ ಮಾಡುವಂಥವ್ರಿಗೆ ನಾನು ಇದು ಮಾಡೋಣ, ಅಂಥವ್ರು ಮಾಡ್ಲಿ. ಅಧಿಕಾರಿ ತಪ್ಪು ಮಾಡಿದಾಗ, ಲಂಚ ತಗೊಂಡಾಗ, ಭ್ರಷ್ಟಾಚಾರ ಮಾಡಿದಾಗ ಹಿಡಿದು ಕಂಪ್ಲೇಂಟ್ ಕೊಟ್ಟು ಅವನಿಗೆ ಶಿಕ್ಷೆ ಹಾಕಬೇಕು, ಅದಾಗ್ತದೆ. ನಾವು ಮಾಡ್ತಾ ಇದೀವಿ ಬಹಳಷ್ಟು ಭ್ರಷ್ಟಾಚಾರದ ವಿರುದ್ಧ ನಾವು ಬಹಳಷ್ಟು ಹೋರಾಟಗಳು ಮಾಡಿದೀವಿ. ವಿತ್ ದಾಖಲೆ ಇಟ್ಕೊಂಡು ಮಾಡ್ತೀವಿ ನಾವು. ದಾಖಲೆ ಇಟ್ಕೊಂಡು ನಾವು ಅಧಿಕಾರಿಗಳು ತಗೋಲ್ಲ, ತಗೊಂಬ ದಾಖಲೆ ಐತೆ, ನೀನು ಇದು ಕೊಡಪ್ಪ ಅಂತ. ಈ ತರ ಆದ್ರೆ ಏನಾಗುತ್ತೆ, ಅದು ಎಲ್ಲೋ ಒಂದ್ ಕಡೆ ಸಮಾಜದ ತಪ್ಪಿಸುವಂತ ಕೆಲಸವನ್ನ, ಸ್ವಸ್ಥವನ್ನ ಕೆಡಿಸುವಂತ ಕೆಲಸವನ್ನ ಮಾಡ್ತದೆ. ಯಾರೋ ಮಾಡೋದು ನೋಡ್ಬಿಟ್ಟು ಇನ್ನೊಂದು ಟೀಮ್ ರೆಡಿ ಆಗ್ತದೆ. ಅದಕ್ಕೆ ನಾನು ಹೇಳ್ತಾ ಇರೋದು ಏನಂತ,
ಅಲ್ಲಲ್ಲ, ಈಗ ನೀವು ಪರೋಕ್ಷವಾಗಿ ಅಧಿಕಾರಿಗಳನ್ನ ಸಮರ್ಸ್ಕೊತಾ ಇದ್ದೀರಿ.
ಅಧಿಕಾರಿಗಳು ಸರ್, ನಾನು ಹೇಳೋದೇ ಅರ್ಥ ಮಾಡ್ಕೊತಾ ಇಲ್ಲ ನೀವು.
ಅರ್ಥ ಆಯ್ತು ನನಗೆ, ನೀವು ಹೇಳ್ತಾ ಇರೋದು ಅರ್ಥ ಆಯ್ತು.
ನಾನು ಹೇಳ್ತಾ ಇರೋದು ಏನಂದ್ರೆ, ಅಧಿಕಾರಿಗಳು ತಪ್ಪು ಮಾಡಿದಾಗ ಕಾಳಜಿ ಇರುವಂತವ್ರು ಅವ್ರು ಪ್ರಶ್ನೆ ಮಾಡಿ ಅವರು ಲಂಚ ತಗೊಳ್ಳೋದು ಇನ್ನೊಂದು ಇನ್ನೊಂದು ಇದ್ರೆ ಅದನ್ನ ಸಮಕ್ಷಮ ಪ್ರಾಧಿಕಾರ ಕಂಪ್ಲೇಂಟ್ ಕೊಟ್ಟು ಅವ್ರ ಕ್ರಮ ತಗೊಳ್ಳಿ. ಅದನ್ನ ಬಿಟ್ಟು ಅವ್ರಿಗೆ ಗೊತ್ತಿಲ್ಲ ಹಿಡನ್ ಕ್ಯಾಮ್ರಾ ಇಟ್ಟು, ಈಗ ಸರ್ಕಾರದ ಖಾಸಗಿ ದಾಖಲೆಗಳು ಇರ್ತವೆ, ಗುಪ್ತ ದಾಖಲೆಗಳಿರ್ತವೆ, ಅದೆಲ್ಲ ಚರ್ಚೆ ಆಗ್ತಾ ಇರ್ತದೆ.
ಕ್ಯಾಮ್ರಾ
ಅಂತ ಕಡೆ ಕ್ಯಾಮ್ರಾ ಇಟ್ಟು ದಿವ್ಸಗಟ್ಲೆ ಏನೋ 5 ನಿಮಿಷ 10 ನಿಮಿಷ ನೀನು ಲಂಚ ತಗೊಳ್ಳೋ ಟೈಮಲ್ಲಿ ಯಾರೋ ಫೋನ್ ಮಾಡ್ತಾರೆ ನನಗೆ, ನೀನು ಬಂದು ಇದು ಮಾಡಪ್ಪ ಅಂತ ಹೇಳ್ತೀವಿ, ನಾವು ಟ್ರ್ಯಾಪ್ ಮಾಡ್ತೀವಿ. ಅದು ಬೇರೆ. ಇದು ಹಂಗಲ್ಲ, ಇದು ದಿವ್ಸಗಟ್ಟಲೆ ಕ್ಯಾಮ್ರಾ ಇಟ್ಬಿಡ್ತಾರೆ, ಗೊತ್ತೇ ಆಗೋದಿಲ್ಲ ಅವ್ನು ಏನೇನ್ ಮಾಡ್ತಾನೆ. 24 ಅವರ್ಸ್ ಬೆಳಗ್ಗೆ ಆಫೀಸ್ಗೆ ಹೋದಾಗಿಂದ ಸಂಜೆ ಆಫೀಸ್ ಬರೋ ಗಂಟನೂ ಅಷ್ಟು ರೆಕಾರ್ಡ್ ಆಗ್ತದೆ. ಅಲ್ಲಿ ಗುಪ್ತವಾದ ಕೆಲಸಗಳು ಸರ್ಕಾರದ ಇರ್ತವೆ, ಖಾಸಗಿ ಬಗ್ಗೆ ನಾವು ಮಾತಾಡ್ತಿರ್ತಾರೆ, ಇನ್ನೊಂದು ಇನ್ನೊಂದು ಏನೇನೋ ಆಗಿರ್ತವೆ. ಬರೀ ಒಂದೇ ಲಂಚ ತಗೊಳ್ಳೋದು ಒಂದೇ ನಾನು ಹೇಳ್ತಾ ಇಲ್ಲ, ಒಟ್ಟಾರೆ. ಸೊ ಆ ಥರದ್ದು ಆಗ್ಬಾರ್ದು. ಅವನು ಲಂಚ ತಗೋತಾನೆ ಅಂತ ಗೊತ್ತಾದಾಗ ಅವ್ನು ಸ್ಟಿಂಗ್ ಆಪರೇಷನ್ ಮಾಡೋದು, ಇನ್ನೊಂದು ಮಾಡಿ ಅವನಿಗೆ ತಕ್ಕ ಶಿಕ್ಷೆ ಕೊಡ್ಸೋದು ನಾವು ಮಾಡಿದೀವಿ ಅಂತ ಮಾಡ್ತಾನೆ ಇದೀವಿ ಕೂಡ. ನಾನು ಅಧಿಕಾರಿಗಳು ಸಮರ್ಸ್ಕೊತಾ ಇಲ್ಲ, ಬಟ್ ಈ ತಂಡ ಇದೆಯಲ್ಲ, ಈ ರೀತಿಯ ಕಾರ್ಯನಿರ್ವಹಿಸುವ ತಂಡ, ಅಂಥದ್ದು ಆಗ್ಬಾರ್ದು. ಅಂಥ ತಂಡಗಳಿಂದ
ಸರ್, ಅಲ್ಲಿರೋ.
ತಂಡ ಯಾರು?
ಅಲ್ಲಿರೋದು ಬಿಡು, ಅವ್ರು ಮಾಡೋ ಕೆಲಸ.
ಹೇಳಕ್ಕಾಗಲ್ಲ. ಯಾಕೆಂದ್ರೆ ಅಲ್ಲಿ ಕೆಲಸ ಮಾಡೋರು ಈಗ ಒಬ್ಬ ಅಧಿಕಾರಿ ಅಂದಾಗ ಕೆಲವರು ನಿಷ್ಠಾವಂತರು ಇರ್ತಾರೆ, ಕೆಲವರು ಪ್ರಾಮಾಣಿಕರು ಇರ್ತಾರೆ. ಅದು ಕೆಲವ್ರಿಗೆ ಏನಂದ್ರೆ ಇರ್ಸು ಮುರ್ಸಾಗ್ತದೆ. ಇನ್ನೊಂದು ಸರಿಯಾಗಿ ಆಫೀಸ್ ಬರ್ತಾರಲ್ಲ, ಅವ್ರನ್ನ ಪ್ರಶ್ನೆ ಕೇಳ್ತಾರೆ, ನೋಟಿಸ್ ಕೊಡ್ತಾರೆ. ಇಂಥವೆಲ್ಲ ಕಿರಿಕಿರಿ ಆದಾಗ ಏನ್ ಮಾಡ್ತಾರೆ, ಅಲ್ಲಿರೋರು ಒಳಗಿರೋರು ಮಾಡಿಸ್ಕೋಬಹುದು. ಅಥವಾ ಹೊರಗೆ ಅದನ್ನ ತಗೊಂಡಾಗ ಯಾರ್ದೋ ಮೂಲಕ ಯಾರೋ ಒಬ್ರು ಕೊಡ್ತಾರೆ, ಇನ್ನೊಬ್ರಿಗೆ ಯಾರೋ ಕೊಡ್ತಾರೆ, ಅವ್ನು ಅದನ್ನ ಇಟ್ಕೊಂಡು ಬ್ಲ್ಯಾಕ್ ಮಾಡಿ ದುಡ್ಡು ಇಸ್ಕೊಳ್ಳೋಂಥದ್ದು ಇಂಥದ್ದು ಆಗ್ತಾ ಇದೆ ಮೈಸೂರಲ್ಲಿ, ಮಂಡ್ಯದಲ್ಲಿ. ಇದ್ರದ್ದೆಲ್ಲ ಡೀಟೇಲ್ ನಾನು ಇನ್ನೊಂದು 2-3 ದಿವಸದಲ್ಲಿ ಕೊಡ್ತೀನಿ ಅದನ್ನ ಇದು ಮಾಡಿ.
ಸರ್, ಅವ್ರಿಗೆ ಮಾಡ್ಬೋದಿತ್ತಲ್ಲ ಕಂಪ್ಲೇಂಟ್ ಕೊಟ್ಟು.
ಸೊ ಆ ಕಾರಣಕ್ಕೆ ಫಸ್ಟು ಅವೇರ್ನೆಸ್ ಆಗಬೇಕು ಅಂತ ನಾನು ಫಸ್ಟ್ ಇದು ಯಾಕೆ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಅವೇರ್ನೆಸ್ ಆಗಬೇಕು. ಈಗ ಅಧಿಕಾರಿಗಳೇ ಆದ್ರೂ ಕೂಡ ಅಧಿಕಾರಿಗಳು ಈ ತರ ಬಂದಾಗ ನೀವು ಧೈರ್ಯವಾಗಿ ಎದೆಗುಂದ್ಬೇಡಿ, ದೂರ್ ಕೊಡಿ ಪೊಲೀಸವ್ರಿಗೆ ಅಥವಾ ಸಂಬಂಧಪಟ್ಟವ್ರಿಗೆ. ನಿಮ್ಮ ಉನ್ನತ ಅಧಿಕಾರಿ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಮೈಸೂರು.
ನೀವು ತಪ್ಪು ಮಾಡಲಿಲ್ಲ ಅಂದ್ರೆ ಯಾಕೆ ಎದುರ್ಕೋಬೇಕು ಅಧಿಕಾರಿಗಳು? ನಾನು ಹೇಳುವಂಥದ್ದು ನಿಮ್ ಖಾಸಗಿತನ ಇರ್ತದೆ, ಇನ್ನೊಂದು ಇರ್ತದೆ, ಅದೆಲ್ಲ ಮಾಡೋಂಥ ಸಂದರ್ಭದಲ್ಲಿ ನೀವು ಧೈರ್ಯವಾಗಿ ಬಂದು ದೂರು ಕೊಡ್ಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ಅಂಥವ್ರನ್ನ ಬುದ್ಧಿ ಕಲಿಸ್ಬೇಕಂತವ್ರಿಗೆ. ಈಗ ನಮ್ಮಂತ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥವ್ರಿಗೆ ಹೋರಾಟ ಮಾಡೋರಿಗೆ ಬ್ಲ್ಯಾಕ್ ಮಾರ್ಕ್. ಈಗ ಯಾರ್ದೋ ಹೆಸರು, ಸಂಘಟನೆ ಹೆಸರು ಮಾಡ್ತಾರೆ, ಯಾವ್ದೋ ಒಂದು ಈಗ ಯೂಟ್ಯೂಬ್ ಚಾನಲ್ಗಳು ಇವತ್ತು ನೋಡ್ತೀವಿ ನಾವೆಲ್ಲ, ಬಹಳಷ್ಟು ಇದಾವೆ. ಆ ಯೂಟ್ಯೂಬ್ ಚಾನಲ್ ಹೆಸರಲ್ಲಿ ಅದನ್ನ ಕಳ್ಸೋದು ಅವ್ರಿಗೆ. ಯಾವ್ದೋ ಒಂದು ಸಂಘ ಸಂಸ್ಥೆ ಹೆಸರುಗಳಲ್ಲಿ ನಾನು ಇಂಥವ್ರು, ನಾನು ಇಂಥ ಸಂಘಟನೆ ಕಟ್ಕೊಂಡಿದ್ದೀನಿ ಅಂತ ಅವ್ರಿಗೆ ಎದುರಿಸುವಂಥದ್ದು ಇವೆಲ್ಲ ಆಗ್ತಾ ಇದಾವೆ.
ಸರ್, ಅವನು ಪ್ರಾಮಾಣಿಕವಾಗಿ ಕರೆಕ್ಟ್ ಆಗಿದ್ರೆ ಯಾವತ್ತೂ ತಲೆ ಕೆಡಿಸ್ಕೊಳಂಗಿಲ್ಲ.
ಅದೇ
ಅವರಲ್ಲೇ ಇದು ಏನಾದ್ರು ಸಮಸ್ಯೆಗಳಿದ್ರೆ ಮಾತ್ರ ಎದುರ್ಬೇಕಾಗುತ್ತೆ.
ಈಗ ನಾನು ಹೇಳ್ತಾ ಇರೋದು ಏನು ಅಂತಂದ್ರೆ, ಈಗ ನೂರಕ್ಕೆ ನಾನು ಹೇಳ್ತಾ ಇರೋದು ಎಲ್ಲ 100ಕ್ಕೆ 100 ಜನ ಪ್ರಾಮಾಣಿಕರಿರ್ತಾರೆ ಸರ್ಕಾರಿ ಅಧಿಕಾರಿಗಳು ಅಂತ ಹೇಳಲ್ಲ. ಒಂದು ಸಣ್ಣ ಪುಟ್ಟ ಲೋಪ ಇರ್ತದೆ. ನಾನು ಹೇಳ್ತಾ ಇರೋದು ಏನಂದ್ರೆ, ನಾನು ಈಗ ಒಂದು ಹಂಗಲ್ಲ ಸರ್, ಅದು ಸಮಾಜ ಸ್ವಸ್ಥ ಕೆಡಿಸ್ತದೆ.
ಅವ್ರು ಎಕ್ಸ್ಪೋಸ್ ಆಗಿ ಬಿಡಿ ಸರ್.
ಈಗ ನಾನೇ ಒಬ್ಬ ಅಧಿಕಾರಿ ಅಂತ ಇಟ್ಕೊಳ್ಳಿ, ಈಗ ನಾನೇ ಒಬ್ಬ ಅಧಿಕಾರಿ ಅಂತ ಇಟ್ಕೊಳ್ಳಿ, ಅಥವಾ ನೀವೇ ಒಬ್ಬ ಅಧಿಕಾರಿ ಅಂತ ಇಟ್ಕೊಳ್ಳಿ.
ಇಲ್ಲ, ಅವಾಗ ಸಿಸ್ಟಮ್ ಕ್ಲೀನ್ ಆಗುತ್ತೆ.
ಈಗ ನೀವು ಪ್ರಾಮಾಣಿಕರಿದ್ದೀರಿ, ಬೆಳಗಿನ ಸಂಜೆವರೆಗೆ ಕ್ಯಾಮ್ರಾ ಇಟ್ಟಿರ್ತಾರೆ 3-4 ದಿವಸ. ನೀವು ಖಾಸಗಿ ಏನೋ ಮಾತಾಡ್ತಿರ್ತೀರಿ, ಸರ್ಕಾರಿ ಗೌಪ್ಯತೆಗಳಿಗೆ ಸಂಬಂಧಪಟ್ಟಂಗೆ ಮಾತಾಡಿರ್ತೀರಿ, ಫೋನಲ್ಲಿ ಯಾರಾದ್ರೂ ಮಾತಾಡಿರ್ತೀರಿ, ಮನೆ ವೈಯಕ್ತಿಕ ಸಮಸ್ಯೆಗಳ ಬಗ್ಗೆ ಮಾತಾಡಿರ್ತೀರಿ, ಯಾರೋ ಫೋನಲ್ಲಿ ಊಟ ಮಾಡ್ತಾ ಕೂತ್ಕೊಂಡ ಇನ್ನೊಂದು. ಸೊ ಇವೆಲ್ಲ ರೆಕಾರ್ಡ್ ಆಗಿರ್ತವೆ. ನಿಮ್ದೇನೋ ಒಂದು ಖಾಸಗಿ ವಿಚಾರ, ಇನ್ನೊಂದೇನೋ ವಿಚಾರ, ಅವ್ನು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ನಿಮ್ಗೇನಾಗುತ್ತೆ, ನನ್ನ ವಿಚಾರ ಆಚೆ ಬಂದ್ಬಿಡ್ತದಲ್ವ, ಸರ್ಕಾರಿ ವಿಚಾರಗಳು ಆಚೆ ಬಂದ್ಬಿಡ್ತದೆ, ನನ್ನ ಇದಾಗಲ್ಲ, ಆ ಭಯ ಇರುತ್ತೆ. ಸೊ ಇಂಥ ವೀಕ್ನೆಸ್ಗಳನ್ನ ಅವರು ಯುಟಿಲೈಸ್ ಮಾಡ್ತಾ ಇದ್ದಾರೆ. ನಾನು ಹೇಳೋದೇನೋ, ನಾವು ರೆಕಾರ್ಡ್ ಮಾಡೋದಲ್ವಾ, ಅವ್ನು ತಪ್ಪು ಮಾಡಿದ್ದಾನೆ ಅಲ್ವಾ, ನೇರವಾಗಿ ಅವ್ನಿಗೆ ಯಾಕೆ ಅದನ್ನ ವಿಡಿಯೋ ಕಳಿಸ್ಬೇಕು, ಮೆಸೇಜ್ ಕಳಿಸ್ಬೇಕು? ನಾನು ಅದನ್ನ ಕೇಳ್ತಾ ಇರೋದು. ನೀನ್ ನೇರವಾಗಿ
ಸರ್, ಈಗ ಅಂತ ಅಧಿಕಾರಿ ಯಾರು ನಿಮ್ಮ ಹತ್ರ ದೂರ ಮಾಡಿದಾರ?
ಸರ್, ಈಗ ಪರ್ಟಿಕ್ಯುಲರ್ ಆಗಿ ಯಾರು ಅಧಿಕಾರಿಗಳು ಯಾರು ಏನಾದ್ರು ಇದೆಯಾ?
ಸರ್ ಇದ್ದಾವೆ.
ಮತ್ತೆ ಹೇಳಿ, ಯಾರು?
ಈಗ
ನಾನು ಹೇಳ್ತಾ ಇರೋದು ಅದು ಆಮೇಲೆ ಬಹಿರಂಗ ಪಡಿಸ್ತೀನಿ. ಈಗ ಅಧಿಕಾರಿ ಹೆಸರುಗಳನ್ನ ಕೆಲವು ಗೋಪ್ಯತೆಗಳು ಕಾಪಾಡ್ಬೇಕಲ್ವಾ,
ಈಗ ಈಗ ಬೇಡ ಸರ್, ಅಧಿಕಾರಿ ಹೆಸರು ಹೇಳ್ಬೇಡಿ. ಅಲ್ಲ, ಅಧಿಕಾರಿ ಹೆಸರು ಹೇಳ್ಬೇಡಿ.
ನಾವು ಗೋಪ್ಯತೆಗಳು ಕಾಪಾಡ್ಬೇಕಲ್ವಾ.
ನಿಮ್ಮ ಹತ್ರ ನೋವು ಇದೆಯಲ್ಲ.
ಹಂಗಾಗಿ ಒಬ್ರು ಇಬ್ರಲ್ಲ, ಬಹಳಷ್ಟು ಜನ ಇದೆ, ಬಹಳಷ್ಟು ಜನಕ್ಕಾಗಿದೆ.
ಅಲ್ಲ, ನಿಮ್ಮ ಹತ್ರ ನೋವು ಇದೆಯಲ್ಲ ಅಂತ.
ಯಾರು ಒಬ್ರಿಗಾಗಿದ್ರೆ ನಾನು ತಲೆ ಕೆಡಿಸ್ಕೊತಿರ್ಲಿಲ್ಲ.
ಈಗ ಅಧಿಕಾರಿಗಳೆಲ್ಲ ನಮ್ಮ ಹತ್ರ.
ಇಂಥವು.